ಕೋಪವನ್ನು ಗೆಲ್ಲುವುದು ಹೇಗೆ? ಶ್ರೀ ಶ್ರೀ ರವಿಶಂಕರ್ ಗುರೂಜಿ. ಕೋಪ ಎನ್ನುವುದು ಮನುಷ್ಯನ ದೊಡ್ಡ ಶತ್ರು. ಅದರಿಂದ ಮನುಷ್ಯ ನಾಶವಾಗುತ್ತಾನೆ ಎಂಬುವಂತಹ ಮಾತು ನಾವೆಲ್ಲ ಆಗಾಗ ಕೇಳ್ತಾನೆ ಇದ್ದೀವಿ ಅಲ್ವಾ? ಇದು ಹೌದಾದರೂ ಕೋಪ ನಮ್ಮ ಮನಸ್ಸಿನ ಮಾತುಗಳನ್ನು ಒಬ್ಬರಿಗೆ ತಲುಪಿಸುವ ಒಂದು ಮಾಧ್ಯಮ. ಆದರೆ ಬಹಳಷ್ಟು ಬಾರಿ ಅದರಿಂದ ಸಂಬಂಧಗಳು ಹಾಳಾಗುತ್ತೆ ಮತ್ತು ಮನುಷ್ಯರು ದೂರ ಆಗ್ಬಿಡ್ತಾರೆ. ಆದರೆ ನಿಮ್ಮ ಮನಸ್ಸಿನ ಭಾವನೆಗಳನ್ನು ಹೇಳುವುದರ ಜೊತೆಗೆ ಸಿಟ್ಟನ್ನು ವ್ಯಕ್ತಪಡಿಸದೇ ಇರ್ಲಿಕ್ಕೆ ಆಗುತ್ತಾ? ಖಂಡಿತ ಸಾಧ್ಯ. ಪ್ರಮುಖವಾಗಿ ಯಾವುದೋ ವಿಷಯವಾಗಿ ನಿಮಗೆ ಕೋಪ ಇದ್ದರೆ ತಕ್ಷಣವೇ ಇನ್ನೊಬ್ಬರ ಮೇಲೆ ನಾಲ್ಗೆಯನ್ನು ಹರಿಸಬೇಡಿ. ಏಕೆಂದರೆ ಆ ಕ್ಷಣಕ್ಕೆ ನಿಮ್ಮ ಬುದ್ಧಿ ನಿಮ್ಮ ಸೀಮಿತದಲ್ಲಿ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ತಾಳ್ಮೆ ತಂದುಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿ, ಧ್ಯಾನ ಮಾಡಿ, ವಾಕಿಂಗಿಗೆ ಹೋಗಿ, ಸಾಧ್ಯವಾದರೆ ಒಂದು ಸಿನಿಮಾ ನೋಡುವುದಕ್ಕೋ ಹಾಡು ಕೇಳುವುದಕ್ಕೋ ಪ್ರಯತ್ನ ಮಾಡಿ. ಒಟ್ಟಾರೆ ನಿಮ್ಮ ಗಮನವನ್ನು ಅದರಿಂದ ಸ್ವಲ್ಪ ದೂರ ಸರಿಯುವುದಕ್ಕೆ ಪ್ರಯತ್ನ ಮಾಡಿ. ಮೊದಲೇ ಹೇಳಿದಂತೆ ಸಿಟ್ಟು ಎನ್ನುವುದು ಒಂದು ಮಾಧ್ಯಮ ಅಷ್ಟೆ. ನಮಗೆ ಬೇಕಾಗಿರುವುದು ಸಮಸ್ಯೆಗೆ ಪರಿಹಾರ. ಈ ನಿಟ್ಟಿನಲ್ಲಿ ಎಷ್ಟು ಶಾಂತವಾಗುತ್ತೋ ಅಷ್ಟು ಶಾಂತ ರೀತಿಯಲ್ಲಿ ಸಮಸ್ಯೆಯನ್ನು ಪರಿಹರಿಸ್ಕೊಳ್ಳೋಣ, ಸಿಟ್ಟಿನ ಮುಖಾಂತರ ಅಲ್ಲ. ನಮಸ್ಕಾರ.